ಕೋಲಾರದಲ್ಲಿ ದರ್ಪದ ಅಧಿಕಾರಿಯ ಅಹಂ ಪ್ರದರ್ಶನವಾಗಿದೆ. ಸಿಬ್ಬಂದಿಗೆ ಅವಾಚ್ಯವಾಗಿ ನಿಂದಿಸಿದ್ದಾರೆ ಹಿರಿಯ ಅಧಿಕಾರಿ. ಕೋಲಾರ ತಾಲೂಕು ಪಂಚಾಯಿತಿ ಅಧಿಕಾರಿ ಮಂಜುನಾಥ್ ದರ್ಪ ತೋರಿರುವಂಥದ್ದು. ಸರ್ಕಾರಿ ಸೇವೆಯ ಶಿಷ್ಟಾಚಾರವನ್ನ ಇಒ ಮಂಜುನಾಥ್ ಮರೆತಿದ್ದಾರೆ. ಪಿಡಿಒ ರಾಮಣ್ಣರನ್ನ ಮನಸ್ಸೋ ಇಚ್ಛೆ ನಿಂದಿಸಿದ್ದಾರೆ. ಕರ್ತವ್ಯ ನಿರ್ಲಕ್ಷ್ಯದ ಆರೋಪಕ್ಕೆ ಹೀನಾಯವಾಗಿ ನಿಂದನೆಯನ್ನ ಮಾಡಿರುವಂಥದ್ದು. ಸಾರ್ವಜನಿಕರ ನಡುವೆಯೇ ಜೋರು ದನಿಯಲ್ಲಿ ಕೂಗಾಡಿದ್ದಾರೆ. ಬಿಲ್ ಕಲೆಕ್ಟರ್ ವೆಂಕಟೇಶ್ ವಿರುದ್ಧ ಕ್ರಮ ಜರುಗಿಸಲು ವಿಳಂಬವನ್ನ ಕೂಡ ಮಾಡಲಾಗಿದೆ. ರಾಮಣ್ಣರ ಕರ್ತವ್ಯ ನಿರ್ಲಕ್ಷ್ಯದ ಬಗ್ಗೆ ಮಂಜುನಾಥ್ ಸಿಟ್ಟಾಗಿದ್ದಾರೆ. ಇಒ ಎಚ್ಚರಿಕೆ ಬಳಿಕ ಬಿಲ್ ಕಲೆಕ್ಟರ್ ವಿರುದ್ಧ ಕ್ರಮವನ್ನ ಜರುಗಿಸಿದ್ದಾರೆ ರಾಮಣ್ಣ. ಬಿಲ್ ಕಲೆಕ್ಟರ್ ವಿರುದ್ಧ ತೆರಿಗೆ ಹಣ ದುರುಪಯೋಗ ಆರೋಪ ಕೂಡ ಕೇಳಿ ಬಂದಿದ್ದು, ಗ್ರಾಮ ಪಂಚಾಯಿತಿಯ ನಿರ್ಣಯದಂತೆ ಬಿಲ್ ಕಲೆಕ್ಟರ್ ವಜಾ ಮಾಡಲಾಗಿದೆ. ಇಒ ಮಂಜುನಾಥ್ ವಿರುದ್ಧ ಸಾರ್ವಜನಿಕರು ಕೂಡ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಗೊತ್ತಿಲ್ಲ, ಅವನನ್ನು ಡಿಸ್ಮಿಸ್ ಮಾಡಿದ್ಯಾ, ರೆಸಲ್ಯೂಷನ್ ಮಾಡಿದ್ಯಾ?
ಇಲ್ಲಿ ನೋಡಿಲ್ಲ,
ರೆಸಲ್ಯೂಷನ್ ಮಾಡಿದೆ.
ರೆಸಲ್ಯೂಷನ್ ಕಾಪಿನನ್ನು ಡಿಸ್ಮಿಸ್ ಆಗಿದೆ ಅಂತ ಒಂದು ಕಾಪಿ ಅವ್ನು ಕೊಟ್ಬಿಟ್ಟು ಅವ್ನು
ಹಾಂ,
ಆರ್ಡರ್ ಕಾಪಿ ಕೊಟ್ಬಿಡು.
ಸೇನಿಸ್ಕೊಂಡಿಲ್ಲ.
ಇಲ್ಲ ಸರ್, ಇನ್ನೂ ಕೊಟ್ಟಿಲ್ಲ ಸರ್.
ಯಾಕೆ ಮಾಡ್ತಿಲ್ಲ? ಏನ್ ಕೆಲಸ ಮಾಡ್ತೀಯ ಬಳಿ ಮಗನೇ? ಏಯ್ ಅದಿತೀನಿ ಆಫರ್ ಅವ್ನು.
ಅಲ್ಲ ಸರ್,
ಏಯ್ ಬಂದ ತಕ್ಷಣ ಅವನ ಹತ್ರ ತಗೊಂಡು ಅವನ ಹತ್ರ ಅವ್ನು ಕಾಪಿ ಕೊಟ್ಬಿಟ್ಟು ತಗೊಳಕ್ಕಾಗಲ್ಲ ನೀನು.
ಸಸ್ಪೆಂಡ್ ಮಾಡಿರೋದು ಹೆಂಗೆ ಸರ್? ನಾನು ನೀವು
ಏಯ್ ಡಿಸ್ಮಿಸ್, ರೆಸಲ್ಯೂಷನ್ ಆದ್ಮೇಲೆ ಡಿಸ್ಮಿಸ್.
ಡಿಸ್ಮಿಷನ್ ಆಯ್ತಲ್ಲ,
ನಿಮಗೆ ಪವರ್ ಇರೋದು. ಅವ್ನು ಯಾರು ಎಂಪ್ಲಾಯಿ?
ಗಾಡಿ ಪವರ್ ಕೊಟ್ಟವ್ರಲ್ಲ
ಗ್ರಾಮ ಪಂಚಾಯತ್ ಎಂಪ್ಲಾಯ್ ಅವನು. ಅವನು ಡಿಸ್ಮಿಸ್ ಮಾಡಿದ್ರೆ ಅವನು ರೆಸಲ್ಯೂಷನ್ ಅಲ್ಲಿ ಏನಾಯ್ತು? ರೆಸಲ್ಯೂಷನ್ ಅಲ್ಲಿ ಅಧ್ಯಕ್ಷ ಬನ್ನಿ,
ವಜಾ ಮಾಡ್ಬೇಕಂತ.
ವಜಾ ಮಾಡಿದ್ದೀರ.
ಅಣ್ಣ, ದಯವಿಟ್ಟು
ವಜಾ ಮಾಡಿರೋ ಕಾಪಿನ ಅವ್ನು ಕೊಟ್ಬಿಟ್ಟು ಒಂದು ಅಕ್ನಾಲಜ್ಮೆಂಟ್ ತಗೊಳಕ್ಕಾಗಲ್ಲ. ಏನ್ ಮಾಡ್ತಾ ಇದ್ದೀಯ ನೀನು? ಯಾರೋ ಶಾಟಿ ಕರಿತಿದ್ದ?
ಯಾರು ಕುಮ್ಮಕ್ಕಿದೆ ಇದಕ್ಕೆ? ಅವನು ಬಂದು ಇಲ್ಲಿ ಬಂದು ಇದು ಮಾಡೋದಕ್ಕೆ.
ಇರಿ ಇರಿ ಇರಿ, ಫಸ್ಟ್ ಆ ಕೆಲಸ ಮಾಡಿ. ಈಗ ಫಸ್ಟ್ ರೆಸಲ್ಯೂಷನ್ ಕಾಪಿ ಅವ್ನು ಕೊಟ್ಬಿಟ್ಟು ಅವ್ನು ಕರ್ಸಿ ಕೊಡ್ತೀಯ, ಅವ್ನ ಮನೆ ಕಳಿಸ್ತೀಯ
ಸರಿ ಸರ್.
ಇಲ್ಲಿ ನೋಡಿಲ್ಲ, ರಿಜಿಸ್ಟರ್ ಪೋಸ್ಟ್ ಕಳಿಸು, ಮದ್ದಾಮ್ ಕಳಿಸು, ಆ ತಗೊಂಡಿಲ್ಲ ಅಂದ್ರೆ ಪೇಸ್ಟ್ ಮಾಡು.
ಗೊತ್ತಿಲ್ಲ. ಅವ್ನಿಗೆ ವಿಷಯ ಆಗ್ಬೇಕು. ಅವ್ನು ವಿಷಯ ಆಗಿಲ್ಲ ಅಂದ್ರೆ ನಾನು ವಿಷಯ ಆಗಿಲ್ಲ ಅಂತ ಬರ್ತಾನೆ ಅವನು. ನನ್ಗೇನು ಬಂದಿಲ್ಲ ಅಂತ ನನ್ಗೆ ಅವ್ನಿಗೇನು
ಹೋಗಿ ಹೋಗಿ ರೆಡಿ ಮಾಡೋದು, ಪೋಸ್ಟ್ ಮಾಡೋಗಿ, ಹೋಗಿ ಒಳಗೋಗಿ
ಸರಿ ಸರ್.
ಅವ್ನು ಒಂದ್ಸರಿ ಸರ್ವ್ ಆದ್ಮೇಲೆ ಅವನೇನ್ ಬರ್ತಾನೆ? ಬಂದಾಗ ಗೊತ್ತಾಗತ್ತೆ. ಆಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು.
ಹೋಗು.
ಸರಿ ಸರ್.
ಒಂದು ನಿಮಿಷ.